ಸರ್, ಈ ಜಾಗಕ್ಕೆ ಅಪ್ಪಾಜಿ ಬೀಡು ಅಂತ ಕರೀತಾರೆ. ಸೊ ಅದರ ಹೆಸರು ಯಾಕೆ ಬಂತು?
ಒಂದು ದಿನ ನಾನು ಪೂಜೆ ಮಾಡಿ ಮನೆಗೆ ಹೋಗಿ ಬರುವಾಗ ಪಿಕ್ಚರ್ ಇತ್ತು, ಚಾಲಿತ್ತು. ಆ ಪಿಕ್ಚರ್ನಲ್ಲಿ ವರದರಾಜನ್ ಪಿಕ್ಚರ್ನಲ್ಲಿ ಅವಳು ಅಪ್ಪ ಅಪ್ಪ ಅಂತ ಕೂಗಿ ಮಾತಾಡ್ತಾ ಇದ್ಲು. ಅದಾಗ ನನ್ನ ನನ್ನ ತಂದೆದ್ದು ನನಗೆ ನೆನಪಾಯಿತು, ನನ್ನ ಅಪ್ಪ ಅಂದು. ಓಡಿ ಬಂದೆ, ಅವರನ್ನು ಹಿಡಿದು ಬಿಟ್ಟೆ, ಅಪ್ಪಾಜಿ ಅಂತ ಕರೆದೆ. ಅಂದಿನಿಂದ ಇಲ್ಲಿ ಸ್ವಾಮಿಯವರೆಲ್ಲ ಮಾಲೆ ಹಾಕಲಿಕ್ಕೆ ಬಂದವರೆಲ್ಲ ಹೇಳ್ತಿದ್ರು, ಅಕ್ಕ ಅದು ಇಲ್ಲ ಅದು ಇಲ್ಲ, ನೀವು ಯಾಕೆ ನೀವು ಇದೆಲ್ಲ ಚಿಂತೆ ಮಾಡ್ತೀರಿ, ಹೋಗಿ ಅಪ್ಪಾಜಿಯಲ್ಲಿ ಕೇಳಿ ಅಂತ ಹೇಳ್ತಿದ್ದೆ. ಏನು ಹೋಗಿ ಅವರ ಎದುರಿನಲ್ಲಿ ಕೇಳಿದರು, ಅವರು ಎಲ್ಲ ನಮಗೆ ಇಲ್ಲ ಅಂತ ಮಾಡಲಿಲ್ಲ ಇಷ್ಟರವರೆಗೆ. ಇನ್ನು ಅವರ ಇಚ್ಛೆ, ಏನು ಮಾಡ್ತಾರೆ ಏನು ಬಿಡ್ತಾರೆ.
ಸೂರಿ ಮಾತನಾಡೋರು ಹೇಳಿದ ಹಾಗೆ ಇಲ್ಲಿ ಮಹಿಳಾ ಮಂಡಳಿ ಅಥವಾ ಮಹಿಳೆಯರು ತುಂಬಾ ಒಂದು ಸಕ್ರಿಯವಾಗಿ ಪಾಲ್ಗೊಳ್ತಾರೆ.
ಹಾಂ, ಇಲ್ಲಿ ಅಪ್ಪಾಜಿ ಬೀಡುವಿನ ಒಂದು ಮಹಿಳಾ ವಿಭಾಗ ಒಂದು ಬೆನ್ನೆಲುಬು ಅಂತ ಹೇಳ್ಬೋದು ನಾವು. ನಮ್ಮ ಅಪ್ಪಾಜಿ ಬೀಡು ಬೆನ್ನೆಲುಬು ಅಂತ ಹೇಳ್ಬೋದು. ಯಾವುದೇ ಒಂದು ಕೆಲಸ ಇದ್ದರೂ ಅದಕ್ಕೆಲ್ಲ ಸಹಕಾರ ಮಾಡಲಿಕ್ಕೆ, ಅದನ್ನು ಅದು ಹಾರ ಮಾಡಲಿಕ್ಕೆ, ಇಲ್ಲ ಹೂವಿನ ಹಾರದ ಅಲಂಕಾರ ಮಾಡಲಿಕ್ಕೆ, ಯಾವುದೇ ಒಂದು ಕೆಲಸಕ್ಕೆ ಮೊಟ್ಟ ಮೊದಲು ಬಂದವರು ಒಂದು ಸೌಕರ್ಯ. ಮತ್ತು ಪ್ರತಿ ಶನಿವಾರದ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಂದು ಗಂಟೆ ಭಜನೆ ನಡೀತದೆ. ಅದು ಈ ಅಯ್ಯಪ್ಪ ಮಾಲಾವಧಾರಣ ಮಾಡುವ ಸಂದರ್ಭದಲ್ಲೆಲ್ಲ ಪ್ರತಿ ಶನಿವಾರ ಎಂಟು ಗಂಟೆ ಒಂದು ಒಂದು ಗಂಟೆ ಭಜನೆ ಮಾಡ್ತಾರೆ.
ಪ್ರತಿ ಶನಿವಾರ, ವರ್ಷದ ಪ್ರತಿ ಶನಿವಾರ.
ಮತ್ತು ಗುರುಸ್ವಾಮಿಯವರನ್ನು ಸ್ವಲ್ಪ ಪೂಜೆ ಗೀಜೆ ಮಾಡಿಕೊಂಡು ಮತ್ತೆ ಇದು ಮಾಡಿದ್ರು. ಹಾಗೆ ಇದು ನಡೀತಾ ಇದ್ದಾರೆ. ಇದರೊಂದು ದೇವಸ್ಥಾನದ ವ್ಯವಸ್ಥೆನೂ ಅಷ್ಟು ಇದು ಮಾತ್ರ ತುಂಬ ಅಜೀರ್ಣಾವಸ್ಥೆಯಲ್ಲಿದೆ. ಇದನ್ನು ದೇವರ ದಯದಿಂದ ಬರುವ ವರ್ಷ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾವೆಲ್ಲ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಅದಕ್ಕೆಲ್ಲ ಊರಿನ ಪರವೂರಿನ ತುಂಬ ಸಹಕಾರನ ಇದು ಬಯಸ್ತಾ ಇದ್ದೇವೆ ನಾವು. ಅದಕ್ಕೆಲ್ಲ ಸಹಕಾರ ಬೇಕು. ಈಶ್ವರ ದೇವಸ್ಥಾನ ತುಂಬ ಮಳೆಗಾಲದಲ್ಲಿ ಒಂದು ತುಂಬ ಇದಿರುತ್ತೆ, ನೀರು ಇಲ್ಲಿ ಒಳಗೆ ಬರುತ್ತೆ. ಅದಕ್ಕೆ ಏನು ವ್ಯವಸ್ಥೆ ಮಾಡಲೇಬೇಕು ಅನ್ನೋ ಸಂಕಲ್ಪನ ಮಾಡಿಕೊಂಡಿದ್ದೇವೆ ನಾವು. ಅದಕ್ಕೆಲ್ಲ ಸಹಕಾರ ಬೇಕು ಅಂತ ಹೇಳೋದು.